ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕನು ನಮ್ಮನ್ನು ಪ್ರೀತಿಸುವವನೂ ಆಗಿರುವಂಥ ನಜರೇತಿನ ಯೇಸುವಿನ ಪರಿಶುದ್ಧ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ಕರ್ತಾದಿ ಕರ್ತನ ಕೃಪೆಯಿಂದ, ದೇವಾದಿ ದೇವನ ಸಹಾಯದಿಂದ ನೀವೆಲ್ಲರೂ ಸಮಾಧಾನವಾಗಿಯೂ ದೈವ ಕೃಪೆಯಿಂದಲೂ ಇದ್ದೀರಿ ಎಂದು ನಾನು ನೆನೆಸುತ್ತಾ ಇದ್ದೇನೆ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯಗಳನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗುವಾಗ ನಮ್ಮಲ್ಲಿ ಬರುವಂಥ ಒಂದು ಪ್ರಶ್ನೆ ಏನಂದರೆ, ಬ್ರದರ್ ಪಾಸ್ಟರ್, ನಾನು ಎಷ್ಟೋ ಒಳ್ಳೆಯವಳಾಗಿ ಒಳ್ಳೆಯವನಾಗಿರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಲ್ವ, ಒಂದು ವೇಳೆ ಆ ರೀತಿಯಾಗಿ ಇದ್ದರೂ ಕೂಡ ಯಾಕೆ ನಾನು ಅಂದುಕೊಂಡಿದ್ದು ನನಗೆ ಸಿಗ್ತಾ ಇಲ್ಲ, ನಾನು ಪ್ರಾರ್ಥಿಸಿದ್ದು ಬಯಸಿದ್ದು ಯಾಕೆ ನನಗೆ ಸಿಗ್ತಾ ಇಲ್ಲ ಎಂದು ನೀವು ಅಂದುಕೊಳ್ಳುತ್ತಿರಬಹುದು. ಅದಕ್ಕೆ ದೇವರು ವಾಕ್ಯ ಹೇಳುತ್ತದೆ. ವಾಕ್ಯದ ಪ್ರಕಾರವಾಗಿ ಹೇಳಬೇಕಾದ್ರೆ, ನೀತಿವಂತರಾಗಿದ್ದರೂ ಏನನ್ನೂ ಹೊಂದಿಕೊಳ್ಳದೇ ಇರುವುದಕ್ಕೆ ಕಾರಣ ಏನು? ಯಾಕೆ ನೀವು ನೀತಿವಂತರಾದರೂ ಏನೂ ಹೊಂದಿಕೊಳ್ಳಲಿಲ್ಲವಾ? ನಿಮಗೇನೂ ಸಿಗಲಿಲ್ಲವಾ? ಯಾಕೆ ಈ ರೀತಿಯಾಗಿ ಆಗುತ್ತದೆ? ಇವತ್ತು ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ದೇವರು ಖಂಡಿತವಾಗಿಯೂ ಮಾತನಾಡುತ್ತಾರೆಂದು ನಾನು ಬಯಸುತ್ತೇನೆ. ಒಂದು ಕುಟುಂಬದ ಉದಾಹರಣೆಯ ಮೂಲಕವಾಗಿ ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ ಅದರ 6ನೇ ವಚನ. ಅವರಿಬ್ಬರೂ ಕರ್ತನ ಎಲ್ಲ ಆಜ್ಞೆಗಳನ್ನು ನೇಮ ನಿಷ್ಠೆಗಳನ್ನು ಕೈಕೊಂಡು ತಪ್ಪಿಲ್ಲದೆ ನಡಕೊಳ್ಳುತ್ತಾ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಕೆಲವು ಸಂದರ್ಭಗಳಲ್ಲಿ ಕೆಲವರು ಬಂದಾಗ, ಪಾಸ್ಟರ್, ಸೇವಕರೇ, ಯಾಕೆ ನನ್ನ ಲೈಫಲ್ಲಿ ಇಷ್ಟೊಂದು ಶೋಧನೆಗಳು, ಇಷ್ಟೊಂದು ಕಷ್ಟಗಳು, ಎಲ್ಲ ನಾವು ಕೈ ಹಾಕಿದ ಕೆಲಸ ಎಲ್ಲ ಫೇಲು, ನಾವು ಮಾಡೋ ಕೆಲಸದಲ್ಲಿ ಪ್ರತಿಫಲ ಇಲ್ಲ, ಸಮಾಧಾನ ಇಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಯಾಕೆ ಹಿಂಗೆ ಆಗ್ತಾ ಇದೆ ಅಂದಾಗ ನಾವು ಹೇಳಬಹುದು, ಅಮ್ಮ ನೀವು ಪ್ರಾರ್ಥನಾ ವೀರರು, ನೀವು ದೇವರಿಗೆ ಮೆಚ್ಚುಗೆಯಾಗಿ ನಡ್ಕೊಂಡಿದ್ದೀರಾ, ಆದರೆ ನಿಮ್ಮ ಮನೆಯವರು ಇದ್ದಾರಲ್ವಾ, ಅವ್ರು ನೋಡಿದ್ರೆ ಹೆಂಗಿದ್ದಾರೋ, ಅದಕ್ಕೆ ನಿಮ್ಗೆ ಇಷ್ಟು ಕಷ್ಟಗಳು ಅಂತ ನಾವು ಹೇಳ್ಬೋದು. ಅಂದರೆ ಒಬ್ಬರು ನಾವು ನೀತಿವಂತರಾಗಿದ್ದು ಇನ್ನೊಬ್ಬರು ಅನೀತಿವಂತರಾಗಿದ್ದರೆ ಅವರನ್ನು ನಾವು ಒಂದು ಕಾರಣ ಹೇಳುವುದು ಒಂದು ವೇಳೆ ಸಿಗುವಂಥ ಒಂದು ಉದಾಹರಣೆ. ಆದರೆ ಈ ವಾಕ್ಯವನ್ನು ಗಮನಿಸಿರಿ, ಕೆಲವು ಕುಟುಂಬಗಳಲ್ಲಿ ಇಬ್ಬರೂ ನೀತಿವಂತರಾಗಿದ್ದಾರೆ, ನೋಡಿ, ಅವರಿಬ್ಬರೂ ಅಂತ ವಾಕ್ಯವು ಯಾಕೆ ಸ್ಪಷ್ಟವಾಗಿ ಹೇಳುತ್ತಾ ಇದೆ? ಅವರು ಒಬ್ಬರಿಗಿಂತ ಒಬ್ಬರು ಮಿಗಿಲಾಗಿ, ಒಬ್ಬರಿಗಿಂತ ಒಬ್ಬರು ಹೆಚ್ಚಾಗಿ ದೇವರಲ್ಲಿ ಇರುವುದಕ್ಕೂ ಬೆಳೆಯುವುದಕ್ಕೂ ಅವರು ಪ್ರಯತ್ನಿಸುತ್ತಿದ್ದರು. ಯಾವ ರೀತಿಯಲ್ಲಿ? ಕರ್ತನ ಎಲ್ಲ ಆಜ್ಞೆಗಳನ್ನು, ಎಲ್ಲ ಆಜ್ಞೆಗಳು ಅಂತ ಹೇಳ್ತಾ ಇದೆ. ಒಂದೆರಡು ಆಜ್ಞೆಗಳನ್ನು ತಪ್ಪಿ ಹೋದರು ಅಂತಲ್ಲ, ಪರೀಕ್ಷಿಸಿಕೊಳ್ಳುತ್ತಿದ್ದಾರೆ ಪ್ರತಿನಿತ್ಯ. ನಾನೇನಾದರೂ ಇವತ್ತು ತಪ್ಪು ಮಾಡಿದ್ದೇನಾ, ನಾನೇನಾದರೂ ಇದನ್ನು ಮಾಡಿದ್ದೇನೆ? ಯಾರು ಇಷ್ಟಕ್ಕೂ ಇವರು ಅಂದರೆ ನೀವು ನೋಡುತ್ತೀರಿ, ಜಕರಿಯ ಮತ್ತು ಎಲಿಜಬೆತಳು. ಎಲಿಜಬೆತ್ ಮತ್ತು ಜಕರಿಯರು ಅವರಿಬ್ಬರು ಏನು ಮಾಡ್ತಾ ಇದ್ದಾರೆ? ಒಬ್ಬರಿಗಿಂತ ಒಬ್ಬರು ಮಿಗಿಲಾಗಿ ಆಜ್ಞೆಗಳನ್ನು, ನೇಮನಿಷ್ಠೆಗಳನ್ನು. ಈಗ ಇದಕ್ಕೆ ವ್ಯತ್ಯಾಸವನ್ನು ನಾನು ಹೇಳುತ್ತೇನೆ. ಆಜ್ಞೆಗಳು ಅಂದರೆ ದೇವರಿಂದ ಕೊಡಲ್ಪಟ್ಟವುಗಳು. ಆದರೆ ಆ ಆಜ್ಞೆಗಳನ್ನು ನಾವು ನಿಮಗೆ ವಿವರಿಸುವಾಗ ಕೆಲವು ನಾವು ವಿವರಣೆಯ ರೀತಿ ನೀತಿಗಳನ್ನು ಕೊಡುತ್ತೇವೆ. ಹೇಗೆ? ಉದಾಹರಣೆಗೆ ನೀವು ಆಜ್ಞೆಯಲ್ಲಿ ಕದಿಯಬಾರದು ಎಂದಿದೆ, ಓಕೆನಾ? ಕದಿಯಬಾರದು ಅಂತಿದೆ. ನಾವೇನು ಮಾಡ್ತೀವಿ ಗೊತ್ತಾ? ಅದಕ್ಕೆ ವಿವರಣೆ ಕೊಡ್ತೀವಿ. ಬೇರೆಯವರ ವಸ್ತುಗಳಾಗಲಿ, ಬೇರೆಯವರ ಇದಾಗಲಿ, ಅದಾಗಲಿ, ಹಿಂಗಾಗಲಿ, ಹಂಗಾಗಲಿ ಅಂತ ಎಲ್ಲ ಉದಾಹರಣೆಗಳನ್ನು ನಾವು ಕೊಡುವಾಗ ನಾವೇನು ಮಾಡ್ತೀವಿ? ಅದೊಂದು ನಿಯಮಗಳು, ಒಂದು ನಿಷ್ಠೆ. ಓಕೆ, ಇದನ್ನು ಮಾಡಬೇಕು, ಹೀಗೆ ಮಾಡಬೇಕು ಅಂತ ಅಲ್ವಾ? ಈಗ ಪ್ರಾರ್ಥಿಸುವಾಗ ಏನೋ ಕೆಲವು ಸಾರಿ ಹೇಗೆ ಪ್ರಾರ್ಥಿಸಬೇಕು, Bible ಲ್ಲಿ ಬೇರೆ ಬೇರೆ ರೀತಿಯಾಗಿದೆ. ನಾವು ಹೇಳುತ್ತೇವೆ, ಸಿಸ್ಟರ್ ನೀವು ಮೊಣಕಾಲಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ರಿ ಅಂತೇವೆ. ಈಗೋ ದೇವರ ಮುಂದೆ ನೀವು ಬೋರ್ಲ ಬಿದ್ದು ಪ್ರಾರ್ಥನೆ ಮಾಡ್ರಿ ಅಂತ ಹೇಳ್ತೇವೆ. ಕೆಲವು ಕೆಲವು ಬೇರೆ ವಾಕ್ಯದಲ್ಲಿ ಇಲ್ಲದೇ ಇರುವಂಥವುಗಳನ್ನು ಕೂಡ ನಾವು ಹೇಳ್ತೇವೆ. ವಾಕ್ಯ ಅಂದರೆ ನನ್ನ ಉದ್ದೇಶ, ಕರ್ತನಿಗೆ ನೀವು ಭಾರದಿಂದ ಇರ್ರಿ, ನೀವು ಹಾಗೆ ಮಾಡ್ರಿ ಹೀಗೆ ಮಾಡ್ರಿ ಅಂತ ಹೇಳಿದ್ರೆ ಅವೇ ನೇಮನಿಷ್ಠೆಗಳು. ಈಗ ದೇವರ ಮೂಲಕವಾಗಿಯೂ ಮನುಷ್ಯರ ಮೂಲಕವಾಗಿಯೂ ಇರುವ ಎಲ್ಲ ಕಾರ್ಯಗಳನ್ನು ಇವರೇನು ಮಾಡ್ತಾ ಇದ್ದಾರೆ? ಕೈಕೊಂಡು ತಪ್ಪಿಲ್ಲದೆ ನಡ್ಕೊಳ್ಳುತ್ತಾ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು. ಈಗ ಮನುಷ್ಯರ ದೃಷ್ಟಿಯಲ್ಲಿ ನೀತಿವಂತರಂದ್ರೆ ತಪ್ಪಾಗಿರಬಹುದು, ಆದರೆ ಇವರು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದಾರೆ. ನೋಡಿದ್ರೆ ಎಷ್ಟು ಒಂದು ಒಳ್ಳೆ ವಿಚಾರ ಅಲ್ವಾ ಇದು. ದೇವರ ದೃಷ್ಟಿಯಲ್ಲಿ ಮನುಷ್ಯರಿಗೆ ನಾವು ಮುಂದೆ ನಾನು ಒಳ್ಳೆಯವನು ಅಂತ ನಿರೂಪಿಸುವುದು, ತೋರ್ಪಡಿಸಿಕೊಳ್ಳುವುದು ಸುಲಭ. ಆದರೆ ದೇವರ ಮುಂದೆ ಇವರು ನೀತಿವಂತರಾಗಿದ್ದರು ಎಂದು Bible ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. ಅದರರ್ಥ ಇವರು ಸರ್ಟಿಫೈಡ್ ಕ್ರಿಶ್ಚಿಯನ್ಸ್. ಇವರಿಗೊಂದು ಸರ್ಟಿಫಿಕೇಟ್ ದೇವರು ಕೊಡ್ತಾ ಇದ್ದಾರೆ, ಇವರು ನೀತಿವಂತರು ಎಂದು. ಹಾಗಾದ್ರೆ ಇಲ್ಲೊಂದು ಪ್ರಶ್ನೆಯನ್ನು ಕೇಳುತ್ತೇನೆ. ಇಬ್ಬರೂ ನೀತಿವಂತರಾಗಿದ್ದಾರೆ, ಇನ್ನು ಯಾರೂ ಇಲ್ಲ, ಮನೆಯಲ್ಲಿ ಮಕ್ಕಳು ಯಾರೂ ಇಲ್ಲ, ಇಬ್ಬರೂ ಇದ್ದಾರೆ. ಈಗ ಇವರಿಗೇನು ಕೊರತೆ ಇದೆ ಅಂದರೆ, ಈಗಾಗಲೇ ನಾನು ಹೇಳಿದ್ದೇನೆ ಇವರಿಗೇನು ಕೊರತೆ ಇದೆ. ಅದರ 7ನೇ ವಾಕ್ಯವನ್ನು ನೋಡುವಾಗ, ಆದರೆ ಅಲ್ಲಿ ಆದರೆ ಏನಾದರೆ, ಎಲಿಜಬೆತಳು ಬಂಜೆಯಾದದ್ದರಿಂದ ಅವರಿಗೆ ಮಕ್ಕಳಿರಲಿಲ್ಲ.
ಇದಲ್ಲದೆ ಅವರಿಬ್ಬರೂ ದಿನ ಹೋದವರಾಗಿದ್ದರು. Bible ಲ್ಲಿ ಅನೇಕ ಕಡೆಗಳಲ್ಲಿ ಈ ರೀತಿಯಾದ ಬಲಹೀನತೆಗಳು ನಿಮಗೆ ಕಾಣಿಸ್ತಾ ಇರ್ತವೆ. ಇಲ್ಲಿ ಇಬ್ಬರೂ ಹೌದು ವಯಸ್ಸಾದವರೇ, ಇಬ್ಬರೂ ನೀತಿವಂತರೇ. ಆದರೆ ನೀತಿವಂತರ ಲೈಫಲ್ಲಿ ಯಾಕಪ್ಪ ಕಷ್ಟ ಇದೆ ಅಲ್ವಾ? ಈಗ ಒಂದು ವೇಳೆ ಅವರು ಏನೋ ತಪ್ಪಿದಸ್ಥರು, ಗಂಡ ಸರಿ ಇರಲಿಲ್ಲ, ಹೆಂಡತಿ ಸರಿ ಇರಲಿಲ್ಲ, ಅದಕ್ಕೆ ಅವರಿಗೆ ಆಶೀರ್ವಾದ ಬರಲಿಲ್ಲ, ಶಾರೀರಿಕವಾಗಿ ಏನೋ ತೊಂದರೆ ಇತ್ತು, ಏನೋ ತೊಂದರೆ ಇತ್ತು ಅಂತ ಹೇಳ್ಬೋದು. ಆದರೆ ಇಲ್ಲಿ ಯಾವುದೂ ತೊಂದರೆ ಇಲ್ಲ. ಈಗ ನೀವು ನಾನು ಅಂದುಕೊಳ್ತಾ ಇರ್ಬೋದು, ಇದೇ ರೀತಿ ನಾನು ಕೂಡ ದೇವರ ಬಳಿಯಲ್ಲಿ ಸರಿಯಾಗಿರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನರು ತುಂಬ ಒಳ್ಳೆಯವರು, ನಮ್ಮ ಮನೆಯವರು ತುಂಬ ಒಳ್ಳೆಯವರು. ಆದರೆ ನೀತಿವಂತರಾಗಿದ್ದರೂ ಯಾಕೆ ನಾವು ಏನನ್ನು ಹೊಂದಿಕೊಳ್ಳಲಿಲ್ಲವಲ್ಲ? ಇವರ ವಿಷಯದಲ್ಲಿ ಗರ್ಭಫಲ, ನಿಮ್ಮ ವಿಷಯದಲ್ಲಿ ಏನು ಹೊಂದಿಕೊಳ್ಳಲಿಲ್ಲ ನೀವು? ಆದರೆ ಒಂದು ವಿಷಯ ಏನಂದರೆ, ನೀತಿವಂತರಾಗಿರುವವರಿಗೆ ಕೊರತೆ ಇರುತ್ತಾ? ಇದು ಒಳ್ಳೆಯದ? ದೇವರಿಗೆ ಏನಾದರೂ ಸ್ವಲ್ಪ ಆದರೂ ಒಂದು ಕೃಪೆ ಕನಿಕರ ಇದೆಯಾ ಎಂದು ಕೆಲವರು ಕೇಳ್ತಾರಲ್ವಾ? ಪ್ರಿಯ ದೇವಜನವೇ, ದೇವರನ್ನು ಪ್ರಶ್ನೆ ಮಾಡುವಷ್ಟು ಯೋಗ್ಯರು ನಾವಲ್ಲ. ಆದರೂ ನಾವೇನು ಹೇಳ್ತೀವಿ ಗೊತ್ತಾ? ದೇವ್ರೇ, ನಾನೇನು ತಪ್ಪು ಮಾಡಿದ್ದೀನಿ? ಅಲ್ಲ, ನೀವೇ ಹೇಳಿ ದೇವ್ರೇ, ನಾನೇನು ತಪ್ಪು ಮಾಡಿದ್ದೀನಿ? ಎಷ್ಟೋ ನನ್ನ ಜೊತೆಯವರು, ನನಗೆ ಗೊತ್ತಿರೋರು ತಪ್ಪು ದಾರಿಯಲ್ಲಿ ನಡೀತಾ ಇದ್ದಾರೆ, ನಾನು ನಿಯತ್ತಾಗಿದ್ದೀನಿ ತಾನೆ. ಅವರೆಲ್ಲ ಅಡ್ಡದಾರಿಗೆ ಹೋಗ್ತಾ ಇದ್ದಾರೆ, ನಾನು ನಿಯತ್ತಾಗಿದ್ದೀನಿ ತಾನೆ. ಅವರೆಲ್ಲ ಮೋಸಕರವಾಗಿ ಜೀವಿಸ್ತಾ ಇದ್ದಾರೆ, ನಾನು ಯಥಾರ್ಥವಾಗಿದ್ದೀನಿ ತಾನೆ. ಇಷ್ಟೆಲ್ಲ ಇದ್ದರೂ ನಾನು ನನ್ನ ಯಜಮಾನರು, ನಾನು ನನ್ನ ಮನೆಯವರು, ನಾನು ನನ್ನ ಮಕ್ಕಳು, ನಾನು ನನ್ನ ಸಭಿಕರು, ನಾವು ಯಥಾರ್ಥವಾಗಿದ್ದರೂ ಕೂಡ ನಾವೇನೂ ಹೊಂದಿಕೊಳ್ಳಲಿಲ್ಲವಲ್ಲ ಎಂದು ಪ್ರಶ್ನೆ ಮಾಡ್ತಾ ಇದ್ದೀರಾ. ಯಾಕೆ ಈ ರೀತಿಯಾಗಿ ದೇವರು ಮಾಡ್ತಾ ಇದ್ದಾರೆ? ನಿಮ್ಮ ಕುಟುಂಬವು ಇದೇ ರೀತಿಯಾದಂಥ ಪರಿಸ್ಥಿತಿ ಹಾದು ಹೋಗ್ತಾ ಇದೆಯಾ? ದೇವರ ವಾಕ್ಯ ಏನು ಹೇಳುತ್ತದೆ ನಾವು ನೋಡೋಣ. ಲೂಕನು ಬರೆದ ಸುವಾರ್ತೆಯಲ್ಲಿ 1ನೇ ಅಧ್ಯಾಯದ 13ನೇ ವಚನದಲ್ಲಿ, ಆದರೆ ಆ ದೂತನು ಅವನಿಗೆ, ಜಕರಿಯಾ, ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು, ನಿನ್ನ ಹೆಂಡತಿಯಾದ ಎಲಿಜಬೆತಳು ನಿನಗೆ ಒಬ್ಬ ಮಗನನ್ನು ಹೆರುವಳು ಎಂದು. ಒಂದು ಶಾಕಿಂಗ್ ನ್ಯೂಸ್. ನಿಜಾನೇ. ಯಾಕೆ ಶಾಕ್ ಆದ ಜಕರಿಯ? ಯಾಕೆ ಶಾಕ್ ಆದಂದ್ರೆ, ದೇವದೂತನು ಸಂಧಿಸ್ತಾ ಇದ್ದಾನೆ ಮತ್ತು ಡೈರೆಕ್ಟಾಗಿ ಹೇಳ್ತಾ ಇದ್ದಾನೆ, ಜಕರಿಯ, ನಿನಗೆ ಒಂದು ಮಗು ಆಗುತ್ತೆ, ನಿನ್ನ ಹೆಂಡತಿ ಗರ್ಭವತಿ ಆಗ್ತಾಳೆ. ಇವನಿಗೆ ಶಾಕ್ ಆಗೋಯ್ತು, ನಂಬಲಿಕ್ಕಂತೂ ಸಾಧ್ಯ ಆಗಲಿಲ್ಲ. ನಿಮಗೆ ನೀವು ಸ್ಟೋರಿ ಗೊತ್ತಿದೆ. ಆನಂತರ ಏನಾಗ್ತದೆ ಗೊತ್ತಾ? ಅವನು ನಂಬಲಿಲ್ಲವಾದ್ದರಿಂದ ದೇವದೂತನು ಹೇಳ್ತಾನೆ, ನಂಬಲಿಲ್ಲ ಅಂದ್ರೆ ಹೇಳಲಿಲ್ಲ ಬಾಯಲ್ಲಿ.
ಆ ಅಂತ ಇದ್ದಾನೆ. ಅಂದರೆ ಇದು ಹೇಗೆ ಸಾಧ್ಯ, ಇದು ಆಗಲ್ಲ ಅನ್ನೋ ರೀತಿಯಲ್ಲಿ ದೇವದೂತನ ಅರ್ಥ ಮಾಡಿಕೊಂಡು, ಜಕರಿಯ ನೀನು ನಂಬ್ತಾ ಇಲ್ಲ, ನೀನು ನಂಬುವ ತನಕ, ಅದು ಇದು ನೆರವೇರುವ ತನಕ ನೀನು ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಆಮೇನ್. ಸೊ ಆ ರೀತಿಯಾಗಿ ಜಕರಿಯನಿಗೆ ಬಂದು ದೇವರ ದೂತನು ಹೇಳ್ತಾನೆ, ನೀನೇನು ಮಾಡಬೇಕು? 14ನೇ ವಚನ, ನೀನು ಅವನಿಗೆ ಹೆಸರು ಹಿಂಗಿಡಬೇಕು, ಯೋಹಾನ ಅಂತ. ನಿನಗೆ, ಅಲ್ಲಿ ಹೇಳ್ತದೆ, ನಿನಗೆ, ಗಂಡನಿಗೆ ಹೇಳ್ತಾ ಇದ್ದಾನೆ, ದೇವರ ಸನ್ನಿಧಾನದಲ್ಲಿದ್ದಂಥ ಜಕರಿಯನಿಗೆ ದೇವದೂತನು ಹೇಳ್ತಾ ಇದ್ದಾನೆ. ಪ್ರಿಯ ದೇವಜನವೇ, ನಾನಿಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮಗೇನಾದರೂ ಕಷ್ಟಗಳು, ಕೊರತೆಗಳು, ಪ್ರಯಾಸಗಳು ಇದೆಯಾ, ನೋವುಗಳಿದೆಯಾ? ದೇವರ ಸಮ್ಮುಖದಲ್ಲಿ ಹೋಗಿ ಕೂತ್ಕೊಳ್ರಿ, ದೇವರ ಪ್ರಸನ್ನತೆಯಲ್ಲಿ ಕೂತ್ಕೊಳ್ರಿ. ಯಾಕೆಂದರೆ ನಿಮ್ಮ ಪ್ರಾರ್ಥನಾ ಕೋಣೆಯಲ್ಲಿ, ನೀವು ಪ್ರಾರ್ಥಿಸುವ ಏಕಾಂತದಲ್ಲಿ ನಿಮಗೆ ದೇವರ ದರ್ಶನಗಳಾಗುತ್ತವೆ, ದೇವರ ಕೃಪೆಯು ಲಭಿಸುತ್ತದೆ, ದೇವರ ಆಶೀರ್ವಾದವು ಇಳಿದು ಬರುತ್ತದೆ. ಖಂಡಿತವಾಗಿ ನೀವು ನಾನು ದೇವರ ಸಮ್ಮುಖದಲ್ಲಿರಬೇಕು. ಈ ಜಕರಿಯನು ದೇವರ ಸಮ್ಮುಖದಲ್ಲಿ, ಸನ್ನಿಧಿಯಲ್ಲಿ, ಪರಿಶುದ್ಧ ಸ್ಥಳದಲ್ಲಿ ಇದ್ದಿದ್ದರಿಂದ ದೇವದೂತನು ಇವನನ್ನು ಸಂಧಿಸಿದನು. ಮಾತ್ರವಲ್ಲದೆ ಅವನಿಗೆ ಹೇಳ್ತಾ ಇದ್ದಾನೆ, ನಿನಗೆ ಸಂತೋಷವು ಉಲ್ಲಾಸವು ಉಂಟಾಗುವುದು. ಎಷ್ಟು ಉಲ್ಲಾಸ ಉಂಟಾಗುತ್ತೆ! ಮತ್ತು ಅವನು ಹುಟ್ಟಿದ್ದಕ್ಕೆ ಬಹು ಜನರು ಸಂತೋಷ ಪಡುವರು. ಆಮೇನ್. ಪ್ರಿಯ ದೇವಜನವೇ, ಇಲ್ಲಿ ಆ ವಿಷಯವನ್ನು ಮಾತ್ರ ನಾವು ಗಮನಿಸೋಣ. ಬಹು ಜನರು ಸಂತೋಷ ಪಡುವರು. ನಿಮಗೆ ದೇವರು ತಡವಾಗಿ ಏನಾದರೂ ಕೊಟ್ರೆ ಅದನ್ನೇನು ಮಾಡ್ತಾರೆ ಗೊತ್ತಾ? ದೇವರು ನಿನಗೆ ಮಾತ್ರ ಅಲ್ಲ, ನಿನ್ನ ಸುತ್ತಲಿರುವ ನಿನ್ನ ಸಂಬಂಧಿಕರಿಗೂ, ನಿಮ್ಮ ಸಹಾಯಕರಿಗೂ, ಸಭೆಗೂ ಅದು ಆಶೀರ್ವಾದವಾಗಿರುತ್ತದೆ. ಈ ಮಾತನ್ನು ಜ್ಞಾಪಕ ಇಟ್ಕೊಳ್ಳಿ, ಖಂಡಿತ ಅದನ್ನು ಬಿಟ್ಟು ಬಿಡಬೇಡ್ರಿ. ದೇವರು ತಡವಾಗಿ ಕೊಟ್ಟದ್ದು, ದೇವರು ಸ್ವಲ್ಪ ದಿನಗಳ ನಂತರ ಕೊಟ್ಟದ್ದು ನಿಮಗೆ ಮಾತ್ರ ಅಲ್ಲ, ದೇವರ ನಾಮ ಮಹಿಮೆಗಾಗಿ ದೇವರು ಉಪಯೋಗಿಸಿಕೊಳ್ಳುತ್ತಾರೆ. ಹಾಲೆಲೂಯಾ. ಇವತ್ತು ನಂಬಿರಿ, ಯಾರಾದರೂ ಗರ್ಭಫಲ ಇಲ್ಲದೆ ಇದ್ದೀರಾ? ಯಾರಾದರೂ ಜಾಬ್ ಇಲ್ಲದೆ ಇದ್ದೀರಾ? ಯಾರಾದರೂ ನಿಮ್ಮ ಜೀವಿತದಲ್ಲಿ ಬರಬೇಕಾದ ಹಣ, ಕೊಡಬೇಕಾದ ಹಣ, ಯಾವುದಾದ್ರೂ ಕಷ್ಟಕರವಾದ ಹಣ ಇದೆಯಾ? ಹಾಗಾದರೆ ಅದು ನಿಮಗೆ ಸಿಗುವುದು ತಡವಾದರೆ ನೀವು ದೇವರಿಗೆ ಹೇಳಬೇಕು, ದೇವರೇ ನಾನು ನಂಬುತ್ತೇನಪ್ಪ, ನೀನದನ್ನು ಮಾಡ್ತೀಯ, ಅದರಿಂದ ನನಗೂ ಸಂತೋಷ ಆಗ್ತದೆ, ನನ್ನ ಮನೆಗೆ ಸಂತೋಷ ಆಗ್ತದೆ, ಅದು ಅನೇಕರಿಗೆ ಸಂತೋಷವಾಗ್ತದೆ ಅಂತ ನೀವು ನಾನು ನಂಬಿದರೆ, ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ಆಗ ಅದು ಬಹುಜನರು ಸಂತೋಷ ಪಡುವರು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇವತ್ತು ನಿಮ್ಮ ಕೊರತೆ ನಿಮಗೆ ಮಾತ್ರ ಅಲ್ಲ, ಅನೇಕರಿಗೆ ಅದು ಆಶೀರ್ವಾದವಾಗಲಿಕ್ಕಿದೆ. ಬಹು ಜನರು ಅದಕ್ಕೆ ಸಂತೋಷ ಪಡುತ್ತಾರೆಂದು ಹೇಳ್ತದೆ. ನೀವೀಗ ಕೇಳಬಹುದು, ಹಾಗಾದರೆ ಮೊದಲೇ ಇದು ಯಾಕೆ ನಡೀಲಿಲ್ಲ?
ಒಂದು ವೇಳೆ ಅನೇಕರಿಗೆ ಇದು ಆಶೀರ್ವಾದವಾಗುವಂಗಿದ್ರೆ ಮೊದಲೇ ನಡಿಬೇಕಾಗಿತ್ತಲ್ವಾ? ಇಷ್ಟೊತ್ತಿಗೆ ಇನ್ನೆಷ್ಟು ಜನಕ್ಕೆ ಇದು ರೀಚ್ ಆಗ್ತಾ ಇತ್ತು, ಇನ್ನೆಷ್ಟು ಜನರಿಗೆ ಇದು ಆಶೀರ್ವಾದವಾಗ್ತಾ ಇತ್ತು ಅಂತ ಹೇಳ್ತದೆ. ದೇವ್ರ ವಾಕ್ಯ ಹೇಳ್ತದೆ, ತಡವಾದರೂ ಖಂಡಿತ ಅದು ದೇವರ ಮಹಿಮೆಯನ್ನು ತೋರ್ಪಡಿಸುವಂಥದ್ದು. ಕೆಲವರು ಹೇಳ್ತಾರಲ್ವಾ, ಲೇಟಾಗಿ ಬಂದರು ಲೇಟೆಸ್ಟ್ ಆಗಿ ಬರ್ತಾರೆ ಅಂತ. ಅದಕ್ಕೆ ಅರ್ಥ ಗೊತ್ತಾ ನಿಮಗೆ? ಲೇಟಾಗಿ ಬಂದರು ಲೇಟೆಸ್ಟ್ ಆಗಿ. ಒಂದು ಏನೋ ಒಂದು ವೆಹಿಕಲ್ ನಿಮಗೆ ಬಂದಿದೆ ಅಂತ ತಿಳ್ಕೊಳ್ಳಿ. 2000 ಇಸ್ವಿಯಲ್ಲೇ ದೇವರು ನಿಮಗೊಂದು ವಾಹನ ಕೊಡಬೇಕಾಗಿತ್ತು, ಒಂದು ಕಾರು, ಬೈಕೋ, ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆ 2000ರಲ್ಲಿ ನೀವು ಬರಬೇಕಾದ ಕಾರನ್ನು ನೀವು ನೋಡಿ, ದೇವರು ಎಷ್ಟು ವರ್ಷದಿಂದ ದುಡಿತಾ ಇದ್ದೀವಿ, ಎಲ್ಲರೂ ಕಾರುಗಳು ತಗೊಂಡು ಓಡಾಡ್ತಾ ಇದ್ದಾರೆ, ಎಲ್ಲರೂ ಮನೆಗಳು ಕಟ್ಕೊಂಡಿದ್ದಾರೆ, ನನಗಂತ ದೇವರೊಂದು ಮನೆ ಕೊಡ್ಲಿಲ್ವೇ, ನನಗಂತ ಒಂದು ವಾಹನ ಕೊಡ್ಲಿಲ್ವೇ? ಆದರೆ ನೀವೇನು ಯಾವುದೇ ಮನೆಯಲ್ಲಿ ವಾಸ ಮಾಡಲಿಲ್ವಾ, ಪ್ರಯಾಣನೇ ಮಾಡಲಿಲ್ವಾ? ನೀವು ಪ್ರಯಾಣ ಮಾಡಿದ್ದೀರಿ ವಾಹನ ಇಲ್ಲದೆ, ನೀವು ಮಲಗಿದ್ದೀರಿ ನಿಮ್ಮ ಸ್ವಂತ ಮನೆ ಇಲ್ಲದೆ, ನೀವು ತಿಂದಿದ್ದೀರಿ ಊಟ, ನೀವು ದೊಡ್ಡ ಇದಕ್ಕೆ ಮಾಡದೆ, ನಿಮ್ಮ ಅವಶ್ಯಕತೆಗಳನ್ನು ದೇವರು ಪೂರೈಸಿದ್ದಾರೆ. ಆದರೆ 2000 ಇಸ್ವಿಯಲ್ಲಿ ಒಂದು ಕಾರನ್ನು ಕೊಟ್ಟರೆ 2025ರಲ್ಲಿರುವ ಮಾಡಲನ್ನು ಅದನ್ನು ನೀವು ಹೋಲಿಕೆ ಮಾಡಿದ್ರೆ ಹೆಂಗಿರುತ್ತೆ? 2025 ವರ್ಷಗಳ ಹಿಂದೆ ನೀವು ಕಟ್ಟಿದ ಮನೆಗೂ ಈಗ ಕಟ್ಟುವ ಮನೆಗೂ ನೀವು ಹೋಲಿಕೆ ಮಾಡಿದ್ರೆ ಯಾವುದು ಬೇಕಂತೀರ ನೀವು? ಲೇಟೆಸ್ಟೇ ಬೇಕಪ್ಪ ನನಗೆ, Late ಆದರೂ ಪರವಾಗಿಲ್ಲ, ತಡ ಆಯಿತು ಪರವಾಗಿಲ್ಲ, ಲೇಟೆಸ್ಟ್ ಆಗೇ ಬರಲಿ ಅಲ್ವಾ? ಕೆಲವ್ರು ಹೇಳ್ತಾರೆ, ಅಯ್ಯೋ ಇನ್ನೂ ಸ್ವಲ್ಪ ದಿನ ಕಾದಿದ್ರೆ ಇನ್ನೂ ಒಳ್ಳೆ ಹೆಂಡತಿ ಸಿಗ್ತಾ ಇದ್ಲೇನೋ, ಇನ್ನೂ ಸ್ವಲ್ಪ ದಿನ ಕಾದಿದ್ರೆ ಇನ್ನೂ ಮಾಡೆಲ್ ಸಿಗ್ತಾ ಇತ್ತೇನೋ ಅಂತ ಅಂದ್ಕೊಳ್ತಾರಲ್ವಾ? ಹಾಗಾದರೆ ನಾವು ಮೊದಲೇ ಮಾಡಿಕೊಂಡ್ರೆ ಅಯ್ಯೋ ಅನಿಸ್ತಾ ಇತ್ತು. ನಿಮ್ಮ ಲೈಫಲ್ಲಿ ನೀವು ಕಾದಿದ್ದಕ್ಕೆ ಕಾರಣ ಏನು ಗೊತ್ತಾ? ನೀವು ಇನ್ನೂ ಉತ್ತಮವಾದದ್ದನ್ನು ಹೊಂದಿಕೊಳ್ಳಬೇಕಂತ ದೇವರು ಆಶಿಸ್ತಾ ಇದ್ದಾರೆ. ಅದಕ್ಕೆ ದೇವರು ತಡ ಮಾಡ್ತಾ ಇದ್ದಾರೆ. ಇಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 11ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಇದಲ್ಲದೆ ಸಾರಳು ವಾಗ್ದಾನ ಮಾಡಿದಾತನನ್ನು ನಂಬತಕ್ಕವನೆಂದೆಣಿಸಿ ತಾನು ಪ್ರಾಯ ಮೀರಿದವಳಾಗಿದ್ದರೂ ನಂಬಿಕೆಯಿಂದಲೇ ಗರ್ಭವತಿಯಾಗುವುದಕ್ಕೆ ಶಕ್ತಿಯನ್ನ ಹೊಂದಿದಳು ಎಂದು ನಾವು ನೋಡುತ್ತಾ ಇದ್ದೇವೆ. ನಾವು ನೋಡುತ್ತೇವೆ, ಅಬ್ರಹಾಮನನ್ನ ದೇವರು ಆರಿಸಿಕೊಂಡು, ಆದರೆ ಇಲ್ಲಿ ನಾವು ಈಸಾಕನ ಮೂಲಕವಾಗಿ ನಾವು ನೋಡ್ತಾ ಇದ್ದೇವೆ, ಒಂದು ಸಂತತಿಯನ್ನು ದೇವರು ಏರ್ಪಡಿಸಿಕೊಳ್ಳುತ್ತಾರೆ. ಅಬ್ರಹಾಮನಿಗೆ ಬೇರೆ ಸಂತತಿ ಇದ್ದಿರಬಹುದು, ಓಕೆನಾ, ಏನೋ ಇಷ್ಮಾಯೇಲ್ನಿದ್ದಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, no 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 no, ನಾನು ನಿನ್ನ ಮಗನ ಮೂಲಕವಾಗಿಯೇ ಕೊಡುತ್ತೇನೆ. ಆ ಮಗನ ಸಂತತಿಯು ಯುಗ ಯುಗಾಂತರಗಳಿಗೂ ಹೋಗುವಂಥದ್ದು. ನನ್ನ ಪ್ರಿಯ ದೇವಜನವೇ, ಮನುಷ್ಯರು ಕೊಟ್ಟಿದ್ದು ಖಂಡಿತ ಅದರಲ್ಲಿ ಮಹಿಮೆಯೂ ಇರುವುದಿಲ್ಲ, ಅದರಲ್ಲಿ ಮಹತ್ವವೂ ಇರುವುದಿಲ್ಲ.
ಆದರೆ ದೇವರು ಕೊಟ್ಟರೆ ಅದರಲ್ಲಿ ಮಹತ್ವವು ಮಹಿಮೆಯು ತುಂಬಿ ಇರುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರೀತಿಯ ದೇವಜನವೇ, ಇವತ್ತು ಭಯಪಡಬೇಡಿ, ಕಳವಳ ಪಡಬೇಡ್ರಿ, ಚಿಂತಿಸಬೇಡ್ರಿ. ತಡ ಆಯ್ತಲ್ವಾ, ದೇವರು ಕೊಡ್ಲಿಲ್ವಲ್ಲ, ಇಷ್ಟು ದಿನ ಆಯ್ತಲ್ವಾ, ನಾನು ಒಳ್ಳೆಯವಳಾಗಿದ್ದರು, ದೇವರ ಸೇವೆ ಮಾಡ್ತಾ ಇದ್ರು, ದೇವರಿಗೆ ಕೊಡ್ತಾ ಇದ್ರು, ನನಗೆ ದೇವರೇನು ಕೊಡ್ಲಿಲ್ವೇ ಅಂತ ಚಿಂತಿಸ್ತಾ ಇದ್ದೀರಾ? ದೇವರು ಲೇಟೆಸ್ಟ್ ಆಗಿ ಕೊಡ್ತಾರೆ, ದೇವರು ಆಶೀರ್ವಾದವಾಗಿ ಕೊಡ್ತಾರೆ, ನಿಮಗೂ ಇನ್ನು ಅನೇಕರಿಗೂ ಸಂತೋಷವಾಗುವಂತೆ ಕೊಡ್ತಾರೆ. ಅದು ದೇವರ ವಾಕ್ಯ ಹೇಳುತ್ತಾ ಇರುವಂಥದ್ದು. ಮೊದಲ ಸಮುವೇಲನ ಗ್ರಂಥದಲ್ಲಿ ಅದರ 1ನೇ ಅಧ್ಯಾಯದ 2ನೇ ವಾಕ್ಯದಲ್ಲಿ ಎಲ್ಕಾನನಿಗೆ ಹನ್ನಳು ಪೆನ್ನಿನ್ನಳು ಎಂಬ ಇಬ್ಬರು ಹೆಂಡತಿಯರಿದ್ದರು. ಪೆನ್ನಿನ್ನಳಿಗೆ ಮಕ್ಕಳಿದ್ದರೂ ಹನ್ನಳಿಗೆ ಇರಲಿಲ್ಲ ಅಂತ ನಾವು ನೋಡುತ್ತಾ ಇದ್ದೇವೆ. ಇದು ಯಥಾರ್ಥ ಸ್ಟೋರಿ, ನಮಗೆ ಗೊತ್ತಿರುವಂಥ ಸ್ಟೋರಿ. ಆದರೆ ಒಂದು ವಿಷಯ ಗಮನಿಸಿರಿ, ಈಗ ಪೆನ್ನಿನ್ನಳಿಗೆ ಮಕ್ಕಳಿದ್ದಾರೆ, ಅವರ ಮಕ್ಕಳು ಯಾರು ನಿಮಗೆ ಗೊತ್ತಿದೆಯಾ? ಅವರ ಮಕ್ಕಳ ಭವಿಷ್ಯ ಏನು ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ತಾನೆ. ಆದರೆ ಹನ್ನಳ ಮಗನ ಯಾರು? ಸಮುವೇಲ. ಸಮುವೇಲನ್ ಯಾರು ಅಂತ ನಿಮಗೆ ಗೊತ್ತಿದೆಯಾ? ಖಂಡಿತ ಸಮುವೇಲನು ಒಬ್ಬ ಮಹಾಯಾಜಕ, ಒಂದು ಪ್ರವಾದಿ, ಒಂದು ಅಭಿಷೇಕ, ಅರಸರುಗಳನ್ನು ಅಭಿಷೇಕ ಮಾಡುವಂಥ ಅಭಿಷಕ್ತನು. ಅಪ್ಪ ಈ ರೀತಿಯಾಗಿ ನೋಡಿದ್ರೆ ಅವನು ಎಲ್ಲವೂ ಆಗಿದ್ದನು, ನ್ಯಾಯಾಧಿಪತಿಯಾಗಿ, ಮಹಾಯಾಜಕನಾಗಿ, ಪ್ರವಾದಿಯಾಗಿ, ಅಭಿಷೇಕ ಮಾಡುವವನಾಗಿ. ನೀವು ಕೀರ್ತನೆಗಳಲ್ಲಿ ನೀವು ಓದ್ತೀರಾ, ಮೋಶೆ ಸಮುವೇಲರು ಪ್ರಾರ್ಥಿಸಿದ ಯಾವ ಪ್ರಾರ್ಥನೆಗಳು ದೇವರು ಕೇಳದೆ ಬಿಡಲಿಲ್ವಂತೆ. ಅಂದರೆ ಅಂಥ ಒಂದು ದೊಡ್ಡ ವ್ಯಕ್ತಿಯನ್ನ ದೇವರು ಹನ್ನಳಿಗೆ ಕೊಟ್ಟನು. ಅಂದರೆ ಈ ಸಮುವೇಲನು ಮಾತ್ರವೇ ಕೆಲವು ಅರಸರುಗಳನ್ನ, ಒಂದು ವೇಳೆ ನಾವು ನೋಡುತ್ತೇವೆ, ದಾವೀದನನ್ನು, ಸೌಲನನ್ನು, ದಾವೀದನನ್ನು, ಒಂದು ವೇಳೆ ಸೊಲೊಮೋನನನ್ನು ಕೂಡ ಇರಬಹುದು, ನನಗೆ ಗೊತ್ತಿಲ್ಲ. ಅಲ್ಲಿ ನಾವು ನೋಡ್ತೇವೆ ಅರಸರುಗಳನ್ನು ಅಭಿಷೇಕ ಮಾಡಲಿಕ್ಕೆ ಒಂದು ಕೃಪೆ ಅವನಿಗೆ ಲಭಿಸಿತು. ಅಂದರೆ ನಮ್ಮ ಅರ್ಥ ಏನಂದ್ರೆ ಪ್ರಿಯ ದೇವಜನವೇ, ದೇವರು ಕೊಟ್ಟರೆ ನಿನ್ನ ಕುಟುಂಬಕ್ಕೆ ಮಾತ್ರ ಅಲ್ಲ, ನಿನಗೆ ಮಾತ್ರ ಅಲ್ಲ, ನಿನ್ನ ಸಂಬಂಧಪಟ್ಟವರಿಗೂ ಅನೇಕರಿಗೂ ಆಶೀರ್ವಾದವಾಗಿ ದೇವರು ಮಾಡ್ತಾರೆ. ಕೊರತೆಯಲ್ಲಿದ್ದೀರಾ, ನೀತಿವಂತರಾಗಿದ್ದರು ಏನು ಹೊಂದಿಕೊಳ್ಳಲಿಲ್ಲ ಅಂತ ಬಾಧೆ ಪಡ್ತಾ ಇದ್ದೀರಾ, ನನ್ನ ಮಾತನ್ನು ಕೇಳಿರಿ. ದೇವರು ನಿಮ್ಮ ಜೀವಿತದಲ್ಲಿ ಅತ್ಯುನ್ನತವಾದ ಕಾರ್ಯಗಳನ್ನು ಮಾಡುತ್ತಾರೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ಅನೇಕರಿಗೂ ಸಂತೋಷವಾಗುವಂಥ ದೇವರು ಕಾರ್ಯವನ್ನು ಮಾಡುವುದಂತೂ ಖಚಿತ. ಆದರೆ ಕುಗ್ಗಬೇಡ್ರಿ, ಬೇಸರ ಮಾಡಿಕೊಳ್ಳಬೇಡ್ರಿ, ಕರ್ತನ ಕೈಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆಯನ್ನು ಮಾಡಿರಿ, ಕಾದಿರ್ರಿ, ಕರ್ತನು ತನ್ನ ಸಮ್ಮುಖದಲ್ಲಿ ನಿಮಗೆ ಕೊಡುತ್ತಾನೆ. ಆದಿಕಾಂಡ 25ನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ, ಒಂದು ವಿಷಯವನ್ನು ಓದುತ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಹನ್ನಳ ವಿಷಯ ಇನ್ನೊಂದು ವಿಷಯ ಹೇಳ್ತೇನೆ. ಅವನು ಹನ್ನಳನ್ನು ಬಹಳವಾಗಿ ಪ್ರೀತಿಸಿದರು, ಎಲ್ಕಾನನು ಹನ್ನಳನ್ನು ಪ್ರೀತಿಸಿದರು, ಯೆಹೋವನು ಆಕೆಗೆ ಮಕ್ಕಳನ್ನ ಕೊಡಲಿಲ್ಲವಾದದರಿಂದ. ಹಾಗಾದ್ರೆ ಯಾರು ತಡೆ ಹಿಡಿದ್ರು ಗೊತ್ತಾ? ಯಾರು ತಡೆ ಹಿಡಿದ್ರು? ದೇವರು ತಡೆ ಹಿಡಿದಿದ್ದಾರಂತೆ. ಏನಪ್ಪ ಇದು? ಇದೇನಿದು? ಹನ್ನಳೇನು ಕೆಟ್ಟವಳ?
ಒಳ್ಳೆಯವಳು. ಎಲಿಜಬೆತ್ಲೇನು ಕೆಟ್ಟವಳ? ಒಳ್ಳೆಯವಳು. ಸಾರಳೇನು ಕೆಟ್ಟವಳ? ಒಳ್ಳೆಯವಳು. ಇವರಿಗೆಲ್ಲ ಯಾಕೆ ದೇವರು ತಡ ಮಾಡಿದ? ಯಾಕೆಂದರೆ ದೇವರು ಹೇಳ್ತಾ ಇದ್ದಾನೆ, ಅದರ ಕಾದಿರುವಾಗಲೇ ಅದರ ಬೆಲೆ ಜಾಸ್ತಿ ಮತ್ತು ಅದು ನಿನಗೂ ಸಂತೋಷ ಆಗಬೇಕು, ನಿನ್ನ ಅನೇಕರಿಗೂ ಅದು ಸಂತೋಷವಾಗಬೇಕು ಅನ್ನುವ ಕಾರಣಕ್ಕಾಗಿ ದೇವರವರ ಜೀವಿತದಲ್ಲಿ ಆ ರೀತಿಯಾಗಿ ಮಾಡಿದರು. ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವ ಜನವೇ, ಅರ್ಥ ಆಯ್ತಲ್ವಾ? ಒಪ್ಪಿಕೊಳ್ತೀರಾ? ಇರ್ಲಿ ದೇವರೇ, ತಡವಾದರೂ ಪರವಾಗಿಲ್ಲಪ್ಪ, ನಾನು ಕಾಯ್ತೀನಿ ಅಂತ ಹೇಳ್ತೀರಾ? The best ಬೇಕಾ? ಲೇಟೆಸ್ಟ್ ಬೇಕಾ? ಆಶೀರ್ವಾದಕರವಾದದ್ದು ಬೇಕಾ? ಅದು ಮಗುವಾಗಲಿ, ಗಾಡಿ ಆಗಲಿ, ಮನೆಯಾಗಲಿ, ಹಣವಾಗಲಿ, ಜಾಬ್ ಆಗಲಿ, ನಿಮ್ಮ ಜೀವಿತದಲ್ಲಿ ಬೇರೆ ಯಾವುದೇ ಒಂದು ವ್ಯಕ್ತಿ ಆಗಲಿ, ಯಾರೇ ಆಗಲಿ, Latest ಆಗಿರುವುದು ಬೇಕಾ? ಹಾಲೆಲೂಯಾ, ಬೇಕು ಫಸ್ಟ್ರೇ ಅಂತ ಇದ್ದೀರಲ್ಲ ತಾನೇ? ಕರೆಕ್ಟು. ಬೇಕಾದರೆ ನೋವು ಸಹಿಸ್ಕೊಳ್ಬೇಕು. ವಯಸ್ಸಾಗೋವರೆಗೂ ಅವ್ರು ಸಹಿಸ್ಕೊಂಡ್ರು. ಸಾರಳು, ಹನ್ನಳು, ಎಲಿಜಬೆತಳು ಎಲ್ಲರೂ ಸಹಿಸ್ಕೊಂಡ್ರು. ಇಲ್ಲಿ ಆದಿಕಾಂಡ 25:11 ಆಕೆ ಬಂಜೆಯಾಗಿರಲಾಗಿ ಅವನು ಆಕೆಗೋಸ್ಕರ ಯೆಹೋವನನ್ನ ಬೇಡಿಕೊಂಡನು. ಯೆಹೋವನ ಅವನ ವಿಜ್ಞಾಪನೆಯನ್ನು ಲಾಲಿಸಿದ್ದರಿಂದ ರೆಬೆಕ್ಕಳು ಬಸುರಾದಳು. ಇನ್ನೊಬ್ಬ ಸ್ತ್ರೀ ಇಲ್ಲಿ ಸೇರ್ಕೊಳ್ತಾ ಇದ್ದಾಳೆ, ಯಾರೆಂದ್ರೆ ಈಸಾಕನು ಮತ್ತು ರೆಬೆಕ್ಕಳು. ಹೌದು, ಇಲ್ಲಿ ಈಸಾಕನು ರೆಬೆಕ್ಕಳಿಗೋಸ್ಕರವಾಗಿ ಪ್ರಾರ್ಥಿಸಿದಾಗ ಆಗ ದೇವರು ಕೇಳಿ ಉತ್ತರಿಸಿದನು. ಈಸಾಕನಿಗೆ ಮದುವೆ ಆಗಿದ್ದೆ 40 ವರ್ಷಕ್ಕೆ, ಅನಂತರ ಮಕ್ಕಳಾಗಲಿಲ್ಲ, ತಡ ಆಯಿತು. ಹಾಗಾದರೆ ಇವತ್ತು ಯಾರಿಗಾದರೂ ಮದುವೆ ತಡ ಆಗ್ತಾ ಇದೆ ಅಂದ್ರೆ ಈಸಾಕನ ನೆನೆಸ್ಕೊಳ್ರಿ. ಈಸಾಕನು ವಯಸ್ಸು 40ಕ್ಕೂ ಮೇಲ್ಪಟ್ಟಿತ್ತು, ಆದರೂ ಮದುವೆ ಆಗಿರಲಿಲ್ಲ. ಕೆಲವರು ಯೌವನಸ್ಥರು, ಅಯ್ಯೋ ಪಾಸ್ಟ್ರೇ ನನಗೆ 30 ಆಯಿತು, 35 ಆಯಿತು, 40 ಆಯಿತು ಅಂತ ಇದ್ದೀರಾ. ಕರ್ತನಿಗಾಗಿ ವೈರಾಗ್ಯವಾಗಿ ನಿಂತುಕೊಳ್ರಿ, ದೇವರಲ್ಲಿ ಬೇಡ್ಕೊಳ್ರಿ, ದೇವರು ಕಾರ್ಯ ಮಾಡ್ತಾರೆ. ಗರ್ಭಫಲಕ್ಕಾಗಿ ಕಾಯ್ತಾ ಇದ್ದೀರಾ, ಜಾಬ್ಗಾಗಿ ಕಾಯ್ತಾ ಇದ್ದೀರಾ, ಯಾವುದೇ ಕಾರ್ಯವಾದರೂ ಯೇಸುವಿನ ಕೈಗೆ ಒಪ್ಪಿಸಿಕೊಡ್ರಿ. ದೇವಾದಿ ದೇವನು ನಿಮಗಾಗಿ ಆಶ್ಚರ್ಯಕರವಾದ ಕೃತ್ಯಗಳನ್ನು ಮಾಡುವಂಥವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳುವ. ಪ್ರೀತಿಯ ದೇವರೇ, ನಿನಗೂ ನಿನ್ನ ಕುಟುಂಬಕ್ಕೂ ಅನೇಕರಿಗೂ ಸಂತೋಷವಾಗುವುದು ಎಂದು ಜಕರಿಯನ ಬಳಿಯಲ್ಲಿ ನೀವು ಹೇಳಿದಿರಿ ಸ್ವಾಮಿ. ಕರ್ತನೇ, ಹಾಗಾದರೆ ನಾವು ಪ್ರಾರ್ಥನೆ ಮಾಡುತ್ತೇವೆ ಸಪ್ಪ. ಏನಂದ್ರೆ ದೇವರೇ, ನಾವು ಮಾಡುವಂಥ ಯಾವುದೇ ಪ್ರಯತ್ನವು ಕರ್ತನೇ ವಿಫಲವಾಗಬಾರ್ದಪ್ಪ. ನಾವು ಬೇಡುವಂಥ ಬೇಡಿಕೆಯು ಕೂಡ ವಿಫಲವಾಗಬಾರ್ದು ಸ್ವಾಮಿ. ಕರ್ತನೇ, ನಾವು ತಡವಾಗಿ ಇದನ್ನು ನೋಡುತ್ತಾ ಇರಬಹುದು, ತಡವಾಗಿ ನಮ್ಮ ಜೀವಿತದಲ್ಲಿ ಕಾರ್ಯಗಳು ನಡೆಯುತ್ತಿರಬಹುದು. ಆದರೆ ಏಸಪ್ಪ, ನೀವು Late ಆದರೂ ಲೇಟೆಸ್ಟ್ ಆಗಿ ಕೊಡುವಂಥ ದೇವರ ಅಂತ ಇವತ್ತು ಕೇಳಿಸಿಕೊಂಡಿದ್ದೇವೆ. ಎಷ್ಟೋ ಸಾರಿ ವಾಕ್ಯಗಳನ್ನು ಕೇಳಿಸಿಕೊಂಡಿದ್ದೇವಪ್ಪ. ಆದರೆ ದೇವರೇ, ನಮಗೆ ಸಿಗುವಂಥ ಆಶೀರ್ವಾದ ನಿನಗೂ ನಿನ್ನ ಒಂದು ಕುಟುಂಬಕ್ಕೂ ಅನೇಕರಿಗೂ ಆಶೀರ್ವಾದವಾಗುವುದಂತ ಇವತ್ತು ನೀವು ನೆನಪು ಮಾಡಿಕೊಟ್ಟಿದ್ದೀರಿ. ನಿಮಗೆ ಸ್ತೋತ್ರ, ನಿಮಗೆ ವಂದನೆಗಳು, ನಿಮಗೆ ಸ್ತುತಿಗಳು ಕರ್ತನೆ. ಏಸಪ್ಪ, ಯಾರ ಜೀವಿತದಲ್ಲಿ ಯಾವ ಕೊರತೆ ಇದೆಯೋ ನನಗೆ ಗೊತ್ತಿಲ್ಲ. ನಾವು ಒಳ್ಳೆಯದು ತಾನೇ ಮಾಡ್ತಾ ಇದ್ದೀವಿ, ಒಳ್ಳೆಯವರಾಗಿ ತಾನೇ ಜೀವಿಸ್ತಾ ಇದ್ದೀವಿ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಆಲಯಕ್ಕೆ ಹೋಗ್ತೀವಿ, ಕಾಣಿಕೆ ಕೊಡ್ತೀವಿ, ವಾಕ್ಯಗಳಂತೆ ನಡ್ಕೊಳ್ತೀವಿ, ಆಜ್ಞೆಗಳನ್ನು ಅನುಸರಿಸ್ತೀವಿ. ಇನ್ನೇನು ಮಾಡಬೇಕು ನಾವು? ಎಲ್ಲಿ ತಪ್ಪಿದೆ ತೋರಿಸ್ಲಿ, ತಿದ್ದುಕೊಳ್ತೀವಿ ಅಂತ ಕೇಳುವವರು ಎಷ್ಟೋ ಜನ ಇರಬಹುದಪ್ಪ. ಒಂದು ವೇಳೆ ಈ ರೀತಿ ಹೇಳುವುದಕ್ಕೆ ನಮಗೆ ಅರ್ಹತೆನೇ ಇಲ್ಲದೆ ಇರಬಹುದು. ಏಸಪ್ಪ, ದಯಮಾಡಿ ನಿನ್ನ ಕೃಪೆಯು ಅನುಗ್ರಹವು ಆಶೀರ್ವಾದವು ನಮ್ಮೆಲ್ಲರ ಮೇಲೆ ಇರಲಿ ಅಪ್ಪ. ಕೃಪೆ ತೋರಿಸು ಸ್ವಾಮಿ. ಯಾರೆಲ್ಲ ತಮ್ಮನ್ನು ಒಪ್ಪಿಸಿಕೊಟ್ಟು, ಕರ್ತನೇ ಅಪ್ಪ, ನಾನು ಅನುಭವಿಸಬೇಕಾದದ್ದು ಎಷ್ಟೋ ಇತ್ತು, ರುಚಿಸಬೇಕಾದದ್ದು, ತಿನ್ನಬೇಕಾದದ್ದು, ನೋಡಬೇಕಾದದ್ದು, ಆಶೀರ್ವಾದ ಆತ್ಮಿಕವಾಗಿ ದೈವಿಕವಾದ ಅನೇಕ ಆಶೀರ್ವಾದಗಳನ್ನು ಕಳ್ಕೊಂಡಿದ್ದೇನೆ, ದಯಮಾಡಿ ನನಗೆ ಕೊಡಪ್ಪ ಎಂದು ಬೇಡಿಕೊಳ್ಳುತ್ತಿರುವಂಥ ಪ್ರೀತಿಯ ದೇವ ಜನರನ್ನು ನಿನ್ನ ಕೈಲಿ ಕೊಡುತ್ತಾ ಇದ್ದೇನೆ. ಜಕರಿಯ ಎಲಿಜಬೆತಳನ್ನು ಸಂತೋಷಪಡಿಸಿ ಅನೇಕರು ಸಂತೋಷ ಪಡುವಂತೆ ಸ್ನಾನಿಕನಾದ ಯೋಹಾನನ ಮೂಲಕ ಮಾಡಿದ ದೇವರು ನೀನು ನಮ್ಮ ಜೀವಿತಗಳಲ್ಲಿಯೂ ಮಹಿಮೆ ಉಳ್ಳ ಘನವಾದ, ಶ್ರೇಷ್ಠವಾದ, ಅದ್ಭುತವಾದ, ಅಪದೇರೆ ಆಕರ್ಷಣೀಯವಾದ, ಮಹಿಮೆಕರವಾದ ಕಾರ್ಯಗಳನ್ನು ನೀನು ನಮಗೆ ಮಾಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ದಿನದ ಕಾರ್ಯಗಳನ್ನು, ಕೆಲಸಗಳನ್ನು, ಕುಟುಂಬಗಳನ್ನು ಆಶೀರ್ವದಿಸು. ನಿನ್ನ ಮಹಿಮೆಯನ್ನು ನಮ್ಮ ಜೀವಿತದಲ್ಲಿ ತೋರ್ಪಡಿಸು. ಸಮಾಧಾನ ಕೊಡು, ಕೊರತೆಗಳನ್ನು ನೀಗಿಸು, ಸಾಲಬಾಧೆಗಳನ್ನು ನೀಗಿಸು, ಶತ್ರುವಿನ ಭಯಗಳಿಂದ ನಮ್ಮನ್ನು ತಪ್ಪಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆಯನ್ನು ಕೇಳಿದಿರಪ್ಪ, ನಿನಗೆ ವಂದನೆ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿನಗೆ ಸಲ್ಲಿಸುತ್ತಾ ನಮ್ಮ ರಕ್ಷಕನಾದ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೆ ಶಲೋಮ್. Praise Lord Jesus.